ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಈ ಹಿಂದಿನ ವಿಡಿಯೋದಲ್ಲಿ ನಾವು ಸೀತಾಫಲದ ಸಿಪ್ಪೆಯಿಂದ ಮಾಡಿದಂತಹ ಸೀರೆ, ಶ್ರೀಗಂಧದ ಸೀರೆ ಹಾಗೂ ತುಳಸಿ ಸೀರೆಗಳನ್ನು ನಾವು ನೋಡಿದ್ವಿ. ಈಗ ಕೇರಳ, ತಮಿಳುನಾಡು, ಕರ್ನಾಟಕದಲ್ಲಿ ಯಾವ್ಯಾವ ಸೀರೆನ ಶಾಪಿಂಗ್ ಮಾಡಿದ್ದಾರೆ ಅಂತ ನೋಡ್ಕೊಂಬರೋಣ ಬನ್ನಿ.
ಗೋಲ್ಡ್ ಕಲರ್ ನೋಡಿ, ಇವಾಗ ಸಿಲ್ವರ್ ಹೇಳಿದ್ವಲ್ಲ, ಅವ್ರು ಇನ್ನೊಂದ್ ಕಲರ್ ಮಾಡಿಟ್ಟಿದ್ರು.
ಹ್ಮ್ ಹ್ಮ್
ನಮ್ಗೆ ಇಷ್ಟ ಆಗಿದ್ದು ಇನ್ನೂ ಇದೆ, ಬೇಕಾದಷ್ಟು ಕಲರ್ ಮಾಡಿದ್ದಾರೆ. ಇವಾಗ ಡಾರ್ಕ್ ಕಲರ್ಸ್ ಮೇಲೂ ಲೈಟ್ ಪ್ರಿಂಟ್ಸ್ ಹಾಕಿ ಅವೆಲ್ಲ ಮಾಡ್ತಾರೆ.
ಓ.
ಇದು ರೋಸ್ ಗೋಲ್ಡ್ ಕಲರ್ ಅಲ್ಲಿ ಹೀಗ್ ಮಾಡಿದ್ದಾರೆ. ಇದು ಹಿಂಗ್ ಬರುತ್ತೆ ಸೀರೆ.
ಅದು ಯಕ್ಷಗಾನದ.
ಯಕ್ಷಗಾನ ಅವ್ರಿಗೆ ಏನಂತಾರೆ ಅಂದ್ರೆ ಅವ್ರು ಕಥಕಳಿ ಅಂತಾರೆ.
ಓ, ಕಥಕಳಿ, ಓಕೆ.
ನಾವ್ ಯಕ್ಷಗಾನ ಅಂತೀವಿ, ಅವರು ಕಥಕಳಿ ಅಂತಾರೆ. ಸೊ ಇದು ಈ ತರ, ಇದರಲ್ಲಿ ನಿಮ್ಗೆ ವರ್ಕ್ ಹಿಂಗ್ ಬರುತ್ತೆ ಈ ತರ.
ವಾವ್.
ಕಥಕಳಿ ವರ್ಕ್ ಹೀಗೆ. ಇದು ನಾವು ಕಲರ್ಗೋಸ್ಕರ ತಗೊಂಡಿದ್ದು, ಯಾಕಂದ್ರೆ ರೋಸ್ ಗೋಲ್ಡ್ ಚೆನ್ನಾಗಿ ಇಷ್ಟ ಆಯ್ತು.
ಚೆನ್ನಾಗಿದೆ.
ಸೆರ್ಗ್ ಇಷ್ಟೇ ಬರುತ್ತೆ.
ಓ.
ಇದೆಲ್ಲ ನಿಮ್ಗೆ 1800, 1900 ಅಷ್ಟೇ ಈ ಸೀರೆ ಎಲ್ಲ.
ಓ, ಪರವಾಗಿಲ್ಲ ಇದು.
ಬಟ್ ಈ ವರ್ಕ್ ನೋಡಕ್ಕೇನೆ ಒಂಥರ ಖುಷಿ ಕೊಡುತ್ತೆ.
ಹೌದು.
ಆ ಕಥಕಳಿ ಡಿಸೈನು, ಆ ಬೋಟ್ ಓಡಿಸೋದು, ಇವೆಲ್ಲ ಕೇರಳದ ಟ್ರೆಡಿಷನಲ್ ಸ್ಟೈಲ್.
ಓ, ಬನಾನಾ ಲೀಫ್ದು ಒಂದು ಇತ್ತಲ್ಲ?
ಬನಾನಾ ಲೀಫ್ದು ಅದೇ ಅವಾಗ ತೋರಿಸಿದ್ನಲ್ಲ ನಿಮ್ಗೆ.
ಓಕೆ.
ಅದು ಈ ತರ ಅಂತ ಹೇಳ್ತಾರೆ ನೋಡಿ, ಈ ತರ ಬರುತ್ತೆ.
ಇದು ಕೇರಳದ್ದೇ ಅಲ್ವಾ?
ಇದು ಕೇರಳದ್ದೇ. ಇದು ಅವ್ರು ಇದಕ್ಕೆ ಇದು ತುಂಬಾ ಮುಂಚೆಯಿಂದಾನು ಮಾಡ್ತಿರೋದು ಬನಾನಾ ಟಿಶ್ಯೂನಲ್ಲಿ ಸೀರೆಗಳನ್ನ.
ಹ್ಮ್ ಹ್ಮ್ ಹ್ಮ್.
ಇದು ಅದ್ರಲ್ಲೂ ಅಷ್ಟೇನೆ, ಅವ್ರದ್ದು ಮೇಜರ್ ಕಲರೇ ವೈಟ್ ಯಾವಾಗ್ಲೂ.
ಓ.
ಅವ್ರು ವೈಟ್ನೇ ಜಾಸ್ತಿ ಯೂಸ್ ಮಾಡೋದು, ನಾವು ಕಲರ್ಗಳು ಹುಡುಕ್ತೀವಿ ಅಷ್ಟೇ ಈ ತರ.
ನೈಸ್.
ವೈಟ್ ಮೇಲೆ ಈ ತರ ತುಂಬಾ ಆರ್ಟ್ ವರ್ಕ್ ಎಲ್ಲ ಮಾಡ್ತಾರೆ.
ಇದು ಎಂಬ್ರಾಯ್ಡ್ರಿ ಇದ್ರ ಮೇಲೆ ಮಾಡಿರೋದಾ?
ಇದೆ, ಬನಾನಾ ಟಿಶ್ಯೂ ಯೂಸ್ ಮಾಡಿರೋ ಬಟ್ಟೆ ಮೇಲೆ ಎಂಬ್ರಾಯ್ಡ್ರಿ ಎಲ್ಲ ಮಾಡಿ ಸ್ವಲ್ಪ ಗ್ರ್ಯಾಂಡ್ ಲುಕ್. ಫ್ಯಾಬ್ರಿಕ್ ಮಾತ್ರ ಬನಾನಾ ಟಿಶ್ಯೂ ಅಂತ ಹೇಳೋದು ಬಟ್ಟೆಗೆ.
ಇದೆಲ್ಲ ಏನ್ ಪ್ರೈಸ್?
ಇದು ಸ್ವಲ್ಪ ವರ್ಕ್ ಜಾಸ್ತಿ ಇರೋದ್ರಿಂದ ಇದು 5,250 ಏನೋ ಆಯ್ತು, ಐದು ಕಾಲು ಆರು ಕಾಲು ಸಾವಿರ ಏನೋ ಆಯ್ತು ಇದು.
ವಾವ್.
ಇದು ಯಾಕೆಂದ್ರೆ ಸ್ವಲ್ಪ ಫಂಕ್ಷನ್ ಲುಕ್ ತರ ಬರುತ್ತೆ.
ಹೌದು, ಗ್ರ್ಯಾಂಡ್ ಇದೆ.
ವರ್ಕ್ ಜಾಸ್ತಿ ಇದೆ ಅದಕ್ಕೆ.
ಬಟ್ ಈ ಸೀರೆಗಳು ಉಟ್ರೆ ಶೆಕೆ ಆಗೋದು ಆ ತರ ಏನಿಲ್ವಾ?
ಅದು ಇವಾಗ ಹೇಳಕ್ಕಾಗಲ್ಲ, ಸೀಸನ್ ಇವಾಗ ನೋಡಿ ಹೆಂಗೆ ಮಳೆ ನಿಲ್ತಾನೆ ಇಲ್ಲ. 2 ದಿವಸ ಮಳೆ ನಿಲ್ತು, ನಿಲ್ತಿದ್ದಾಗೆ ನೋಡಿ ಸೆಕೆ ಹೆಂಗ್ ಶುರು ಆಯ್ತು.
ಹ್ಮ್ ಹ್ಮ್
ಸೊ ಇವಾಗ ಯಾವ ಬಟ್ಟೆ ಹೆಂಗ್ ರಿಯಾಕ್ಟ್ ಮಾಡುತ್ತೆ ಇನ್ ಮುಂದಕ್ಕೆನೆ ಗೊತ್ತಾಗ್ತಾ ಹೋಗೋದು. ಅಲ್ಲಿ ತನಕ ಮುಂಚೆ ಆದ್ರೆ ಅಟ್ಲೀಸ್ಟ್ ನಾರ್ಮಲ್ ವೆದರ್ಗೆ ಎಲ್ಲ ವ್ಯತ್ಯಾಸ ಆಗ್ತಿತ್ತು.
ಹ್ಮ್ ಹ್ಮ್
ಈಗ ವೆದರೇ ನಾರ್ಮಲ್ ಆಗಿದೆ, ಹಂಗಾಗಿ ಕೂತಿದೆ.
ಬಟ್ ನೋಡಿದ್ರೆ ಈಸಿ.
ಈ ತಮಿಳ್ನಾಡು ಕಂಚಿ ಸೀರೆ ಆತರ ಬರೋರಲ್ಲೇನೆ ಇನ್ನೊಂಥರ ಸ್ಪೆಷಲ್ ಆಗಿ ಸಿಲ್ಕ್ ಅಲ್ಲಿ ವೈಭೋಗಂ ಸೀರೆ ಅಂತ ಒಂದು ಶುರು ಮಾಡಿದ್ದಾರೆ.
ಹ್ಮ್ ಹ್ಮ್ ಓ ನೈಸ್. ಇದು ಪ್ರಿಂಟ್ ನೋಡಿದ್ರೆ ಗೊತ್ತಾಗುತ್ತೆ, ಅಲ್ಲಿ ದೇವಸ್ಥಾನದ ಮುಂದೆ ಹಾಕೊಂಡು ಹೋಗ್ತಾ ಇದ್ರೆ ಅದ್ರ ಲುಕ್ಕೇ ಬೇರೆ.
ಆ ತರ ಬರೋ ಹಂಗೆ ಮಾಡಿದ್ದಾರೆ.
ವಾವ್.
ಸೊ ವೈಭೋಗಂ ಅಂತ ಇದು ಹೆಸರು.
ಪ್ಯೂರ್ ಕಾಂಚಿಪುರಂ.
ಕಾಂಚಿ ಸೀರೆನೆ, ಅದ್ರ ಮೇಲೆ ಬೇರೆ ಎಕ್ಸ್ಟ್ರಾ ಡಿಸೈನ್ಗಳು ಮಾಡ್ತಾರೆ.
ನೈಸ್.
ಇದು
ಥಿಕ್ನೆಸ್ ಅಷ್ಟೇ ತುಂಬಾ ಚೆನ್ನಾಗಿದೆ.
ನೋಡಿ, ಬಾರ್ಡರ್ ಈ ತರ ಬರುತ್ತೆ.
ವಾವ್, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ.
ಇದು ಬಾಡಿ. ಇದು ಬಾಡಿ. ಸೊ ಇದು ನಿಮ್ಗೆ 12,000.
ಇದೆಲ್ಲಿ? ಅಲ್ಲೇ ತಮಿಳ್ನಾಡಲ್ಲಿ ತಗೊಂಡು?
ಇಲ್ಲ ಇಲ್ಲ, ಇಲ್ಲಿ ಲೋಕಲ್ ಪ್ರಶಾಂತಿ ಸಿಲ್ಕ್ಸ್ ಅಂತ ಅಂಗಡಿ ಇದೆ ಇಲ್ಲಿ ಬೆಂಗಳೂರಲ್ಲಿ, ಅಲ್ಲಿ ತಗೊಂಡ್ವಿ.
ಓ, ನೈಸ್, ಚೆನ್ನಾಗಿದೆ.
ಅವ್ರು ಒರಿಜಿನಲಿ ತಮಿಳ್ನಾಡಿನವ್ರೆ.
ಓ.
ಸೊ ಅಲ್ಲಿಗೆ ಹೋಗಿದ್ದಾಗ ಇದು ನೋಡಕ್ಕೆ ಚೆನ್ನಾಗಿ ಕಾಣಿಸ್ತು, ಇದನ್ನ ತಗೊಂಡ್ವಿ.
ಹ್ಮ್ ಹ್ಮ್
ಇದಕ್ಕೆ ಅವರು ಈ ಬ್ರ್ಯಾಂಡ್ಗೆ ವೈಭೋಗಂ ಅಂತ ಹೇಳ್ತಾರೆ.
ಓ ವಾವ್.
ಬಟ್ ಪ್ಯೂರ್ ಕಾಂಚಿ ಅಲ್ಲ ಇದು, ಅದೇ ಇದು ಪಾರ್ಟಿ ವೇರ್ ತರ ಹೆವಿ ಸೀರೆ,
ಹ್ಮ್ ಹ್ಮ್ ಅದೇ ಫಂಕ್ಷನ್ಸ್ಗೆಲ್ಲ ಉಡ್ಬೋದು.
ಫಂಕ್ಷನ್ಗೆ ವೇರ್ ಮಾಡ್ತಾರ ಸೀರೆ, ಹೆವಿ ಸ್ಯಾರಿ ತರಾನೇ ಬರುತ್ತೆ ಇದು ಈ ತರ.
ಹೆವಿ ಸ್ಯಾರಿ ಸಖತ್ತಾಗಿದೆ.
ಸೊ ಸದ್ಯಕ್ಕೆ ಈ ಸಲ ನಾವು ಹೊಸದಾಗಿ ಇಷ್ಟೇ ತಗೊಂಡಿದ್ದು. ಸೊ ನೀವು ಲಾಸ್ಟ್ ಟೈಮ್ ವಿಡಿಯೋ ಇನ್ನೊಂದ್ಸಲಿ ಎಲ್ಲ ನೋಡಿ, ಆವಾಗ ಏನಾದ್ರು ಮಿಸ್ ಆಗಿದ್ರೆ ಕಮೆಂಟ್ ಮಾಡಿ, ಅವಾಗ ನಮಗೂ ಹೆಲ್ಪ್ ಆಗುತ್ತೆ.
<laughs> ಇಷ್ಟೇ.
ನಾವು ಇನ್ನೊಂದೆರಡು ಸಲ ಶಾಪಿಂಗ್ ಮಾಡಕ್ಕೆ ಬೇರೆ ಬೇರೆ ಊರಿಗೆ ಹೋಗ್ತೀವಿ ನಿಮ್ಮ ಹೆಲ್ಪ್ ಇಂದ.
ಹೌದು. <laughs> ನಮ್ಮ ಮೈಸೂರಿನ
ಏನಿದೆ ಮೈಸೂರು ಸಿಲ್ಕ್ಗೂ ಈಗ ಚಾಮುಂಡಿ ಸಿಲ್ಕ್, ರಾಮ್ ಅದ್ರಲ್ಲೆಲ್ಲ ಥ್ರೆಡ್ ಕೌಂಟ್ ವ್ಯತ್ಯಾಸ ಆಗುತ್ತೆ.
ಹೌದು.
ಮೈಸೂರು ಸಿಲ್ಕ್ ಅಲ್ಲಿ ಇಲ್ಲಿ ಏನೇನ್ ಗೋಲ್ಡ್ ಕಲರ್ ಯೂಸ್ ಮಾಡ್ತಾರೋ ಅದೆಲ್ಲ ಪ್ಯೂರ್ ಗೋಲ್ಡ್ ಇರುತ್ತೆ.
ಇದಕ್ಕೆ
ಇದೆಲ್ಲ ಮಾಮೂಲಿ ಗೋಲ್ಡ್ ಕಲರ್ ಅಷ್ಟೇ ಇದು.
ಬಟ್ ಇದು ತುಂಬಾ ಇಷ್ಟ ಆಯ್ತು ಈ ಸ್ಯಾರಿ. ಎಲ್ಲಿ ತಗೊಂಡಿದ್ ನೀವು ಇದನ್ನ?
ಇದು ಮೈಸೂರಲ್ಲಿ ಚಾಮರಾಜಪುರಂ ಅಲ್ಲಿ ಒಂದು ಅಂಗಡಿ ಓಪನ್ ಮಾಡಿದ್ರು, ಶ್ರೀ ಟೆಕ್ಸ್ಟೈಲ್ಸ್ ಅಂತ.
ಚಾಮರಾಜಪುರಂ ಎಲ್ಲಿ ಬರುತ್ತೆ ಹೇಳಿ?
ಚಾಮರಾಜಪುರಂ ಮೈಸೂರಲ್ಲಿ ಬಲ್ಲಾಳ್ ಸರ್ಕಲ್ ಅಂತ ಹೇಳ್ತೀವಲ್ಲ,
ಹಾ, ಅದು ಗೊತ್ತು, ಎಲ್ರಿಗೂ ಗೊತ್ತಿದೆ ಅದು.
ಬಲ್ಲಾಳ್ ಸರ್ಕಲ್ ಇಂದ ಚಾಮರಾಜಪುರಂ ಅಲ್ಲಿ ರೈಲ್ವೆ ಸ್ಟೇಷನ್ ತುಂಬಾ famous. Tennis court, railway station ಅವೆಲ್ಲ ಇದೆ.
Okay.
Under bridge bus stop ಬರುತ್ತಲ್ವಾ, under bridge bus stop ಗೆ ಪಕ್ಕದಲ್ಲಿ ಒಂದ್ ಸಣ್ಣ ಗಲ್ಲಿಲಿ ಯಾರೋ ಶ್ರೀ ಟೆಕ್ಸ್ಟೈಲ್ಸ್ ಇಲ್ಲಿ ಅವರು ಮೈಸೂರದ ಇಮಿಟೇಷನ್ ಸೀರೆಗಳನ್ನ ತುಂಬಾ ಇಟ್ಕೊಂಡು ಮಾರ್ತಾ ಇದ್ದಾರೆ ಅಂತ ವಿಷಯ ಹೇಳಿದ್ರು ಯಾರು.
ಹ್ಮ್ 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 ಹ್ಮ್
ಇರ್ಲಿ ಹೋಗ ಒಂದ್ಸಲಿ ಅಂಗಡಿ ನೋಡ್ಕೊಂಬರೋಣ ಅಂತ ಹೋದ್ವಿ ನಾವು.
ಓಕೆ. ವಾವ್, ಎಷ್ಟೊಂದು ಥಿಕ್ನೆಸ್ ಸಖತ್ತಾಗಿದೆ ಇದು.
ಇದು ಸ್ವಲ್ಪ ಥ್ರೆಡ್ ಕೌಂಟ್ ಜಾಸ್ತಿ ಇರೋದ್ ತಗೊಂಡ್ವಿ ನಾವು.
ಹ್ಮ್ ಹ್ಮ್
ಸೊ ಇದು ಈ ತರ ಬರುತ್ತೆ.
ತುಂಬಾ ವೆರೈಟೀಸ್ ಇದೆಯಾ ಅಲ್ಲಿ?
ವೆರೈಟೀಸ್ ಚೆನ್ನಾಗಿದೆ.
ಹ್ಮ್ ಹ್ಮ್
ಇನ್ನು ಅಂಗಡಿ ಹೊಸದಾಗಿತ್ತು ನಾವು ಹೋದಾಗ. ನಾವು ಹೋಗಿ ಒಂದ್ 3-4 ತಿಂಗಳಾಗೋಯ್ತು. ಸೊ ಇದನ್ನ ನಾವು ಮೇಂಟೈನ್ ಮಾಡ್ತೀವಿ, ವೆರೈಟೀಸ್ ಎಲ್ಲ ತರಿಸ್ತೀವಿ ಅಂತ ಹೇಳ್ತಾರೆ ಅವರು.
ಓಕೆ, ನೈಸ್.
ಸೊ ಇದು ಅಂದ್ರೆ ಆರ್ಟಿಫಿಷಿಯಲ್ ಮೈಸೂರು ಸಿಲ್ಕ್ ಅಂತಾನೆ ಹೇಳ್ಬೋದು, ಅಂದ್ರೆ ಇಮಿಟೇಷನ್ ಮೈಸೂರು ಸಿಲ್ಕ್ ಅಂತ.
ಹ್ಮ್ ಹ್ಮ್
ಗೋಲ್ಡ್ ಆಗ್ಲಿ, ಬರೀ ಬಟ್ಟೆ ಮಾತ್ರ ಸಿಲ್ಕ್ ಇರುತ್ತೆ, ಬಟ್ಟೆ ಸಿಲ್ಕ್ ಇರುತ್ತೆ ಬಿಟ್ರೆ ಇನ್ನೆಲ್ಲಾನು ನಿಮ್ಗೆ ಪ್ಯೂರ್ ಆಗಿರೋ ಗೋಲ್ಡ್ ಮೈಸೂರು ಸಿಲ್ಕ್ ಹಾಕೊಂಡ್ ಬರಲ್ಲ.
ಹ್ಮ್ ಹ್ಮ್ ಓ ಓಕೆ. ಹ್ಮ್ ಹ್ಮ್ ಓಕೆ.
ಆಮೇಲೆ ಥ್ರೆಡ್ ಕೌಂಟು ಮೈಸೂರು ಸಿಲ್ಕಿನಲ್ಲಿ ಅಷ್ಟು ಈ ಸಿಲ್ಕ್ ನಲ್ಲಿ ಥ್ರೆಡ್ ಕೌಂಟ್ ಇರಲ್ಲ.
ಬಟ್ ಇಮಿಟೇಷನ್ ಸಿಲ್ಕಲ್ಲಿ ಇದು ಚೆನ್ನಾಗಿದೆ ಇದು.
ಇಮಿಟೇಷನ್ ಅಲ್ಲಿ ನಿಮ್ಗೆ ಅಡ್ವಾಂಟೇಜ್ ಏನಪ್ಪಾ ಅಂದ್ರೆ ತುಂಬಾ ಕಮ್ಮಿಗೆ ಚೆನ್ನಾಗಿರೋ ಡಿಸೈನ್.
ಹ್ಮ್ ಹ್ಮ್
ಯಾಕೆ ಅಂದ್ರೆ ವರ್ಕ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ವರ್ಕ್ಗಳು ಜಾಸ್ತಿ ಆದ್ರೆ ದುಡ್ಡು ಹೆವಿ ಆಗಲ್ಲ.
ಓಕೆ.
ಈಗ ಮೈಸೂರು ಸಿಲ್ಕ್ ಅಲ್ಲಿ ಏನಾಗುತ್ತೆ, ನೀವು ಒಂದ್ ಇಂಚ್ ಅವ್ರ ಬಾರ್ಡರ್ ದೊಡ್ಡದ್ ಮಾಡಿದ್ರೆ 10,000 ರೂಪಾಯಿ ಜಾಸ್ತಿ ಆಗುತ್ತೆ.
ಹೌದು.
ಇದ್ರಲ್ಲಿ ನಿಮ್ಗೆ ಈ ಸೆರಗಿನ ಮೇಲೆನೆ ಎಕ್ಸ್ಟ್ರಾ ಪ್ರಿಂಟ್ ಮಾಡ್ಕೊಟ್ರುವೆ ನಿಮ್ಗೆ 2,000 ಅಥವಾ 3,000 ರೂಪಾಯಿ ಜಾಸ್ತಿ ಆಗುತ್ತೆ.
ಹ್ಮ್
ಸೊ ಹಾಗಾಗಿ ಅದಕ್ಕೇನೆ ಈಗ ಇಮಿಟೇಷನ್ ಅನ್ನ ನಾವು ಹುಡ್ಕಕ್ ಶುರು ಮಾಡಿದ್ವಿ. ನಮಗೂ ಮೈಸೂರು ಸಿಲ್ಕ್ ಸಾಕಾಗೋಯ್ತು.
ಹ್ಮ್
ಒಂದು ಮೈಸೂರು ಸಿಲ್ಕ್ ತಗೊಳ್ಳೋ ರೇಟ್ ಅಲ್ಲಿ ಈ ತರ ಈ artificial Mysuru silk, Ramanagara silk, Chamundi silk ಅಂತ ಏನೋ ಹೇಳ್ತೀವಲ್ಲ, ಚಾಮುಂಡಿ ಸಿಲ್ಕ್ ಸ್ವಲ್ಪ ಜಾಸ್ತಿ ಆಗೋಗಿದೆ ಮುಂಚಿನಷ್ಟಕ್ಕಿಂತ ರೇಟ್.
ಹ್ಮ್ ಹ್ಮ್
ಈ ರಾಮನಗರ ಸಿಲ್ಕ್ ಎಲ್ಲ ನಮ್ಗೆ 3-4 ಸೀರೆ ಬಂದ್ಬಿಡುತ್ತೆ 30,000ಕ್ಕೆಲ್ಲ.
ಹೌದು.
ಅದು ಏನು ವಿತ್ ಡಬಲ್ ಕಲರ್, ಚೆನ್ನಾಗಿರೋ ಡಿಸೈನ್ ಎಲ್ಲ ಬರುತ್ತೆ.
ಹೌದು.
ಆಮೇಲೆ ಅವ್ರು ಇದನ್ನೂ ನೀವು ಡ್ರೈ ಕ್ಲೀನ್ ಮಾಡಿ ಯೂಸ್ ಮಾಡಿ 10 ವರ್ಷ ಏನೂ ಆಗಲ್ಲ ಅಂತ ವಾರಂಟಿ ಕೊಡ್ತಾರೆ ಅಂಗಡಿಯವರು.
ಓ ನೈಸ್.
ಇದು ಇವಾಗ ಈ ಸಲ ರೀಸೆಂಟ್ ಆಗಿ ತಗೊಂಡಿದ್ದು, ಇದು ಮೈಸೂರಲ್ಲೇ ತಗೊಂಡಿದ್ದು.
ಚೆನ್ನಾಗಿದೆ.
ಇನ್ನೊಂದು 10,000, 9,500 ಆಯ್ತು. ಇದು ಬರೀ 6,500.
ಓ.
ಇದ್ರಲ್ಲಿ ಥ್ರೆಡ್ ಕೌಂಟ್ ಇನ್ನೂ ಕಮ್ಮಿ ಇದು. ನೋಡಿ, ಇದು ಈ ಕಲರ್ ಬರುತ್ತೆ, ಸೆರಗು red,
but double border.
Double ಹಂಗೆ ಬಾರ್ಡರ್ ದೊಡ್ಡದು ನೋಡಿ, ಡಬಲ್ ಬಾರ್ಡರ್ ಇದೆ.
ಹೌದು.
ನೀವು ಮೈಸೂರು ಸಿಲ್ಕ್ ಒರಿಜಿನಲ್ ಹೋಗ್ಬಿಟ್ಟು ಡಬಲ್ ಬಾರ್ಡರ್ ಕೇಳಿದ್ರೆ ಅಷ್ಟೇ.
50,000 ಬೇಕೀಗ.
ಇದು ನಮ್ಗೆ ನೋಡಿ 6,250 6,500ಕ್ಕೂ ಸಿಗ್ತಿದೆ.
ಓ ನೈಸ್. ಪ್ರೈಸು ಚೆನ್ನಾಗಿದೆ.
ಪ್ರೈಸು ಚೆನ್ನಾಗಿದೆ, ವೆರೈಟಿನೂ ಚೆನ್ನಾಗಿದೆ. ಅಲ್ಲಿ ಅಂಗಡಿಗೆ ಹೋದ್ರೆ ನಿಮ್ಗೆ ಇನ್ನೂ ಚೆನ್ನಾಗಿ ಗೊತ್ತಾಗತ್ತೆ.
ಹೌದು. ಓಕೆ.
ನೀವು ಬಟ್ಟೆ ಮುಟ್ ನೋಡಿದಷ್ಟು ನಿಮ್ಗೆ ಈ ಬಟ್ಟೆಗಳದ್ದು ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗೋದು. ಥ್ರೆಡ್ ಕೌಂಟ್ ಎಲ್ಲ ಮುಟ್ ನೋಡೇ ಕಂಡುಹಿಡಿಯಕ್ಕಾಗೋದು.
ಹೌದು.
ಸೊ ಈ ಸಲ ಮೈಸೂರ್ದು ಇಷ್ಟ ಆಯ್ತು.
ಚೆನ್ನಾಗಿದೆ.
ಚೆನ್ನಾಗಿದೆ. ಸೊ ಈ ನೆಕ್ಸ್ಟ್ ಟೈಮ್ ಹಿಂಗೆ ಏನಾದ್ರು ಶಾಪಿಂಗ್ ಮಾಡಿದಾಗ ಇನ್ಫಾರ್ಮ್ ಮಾಡ್ತೀವಿ. ಅವಾಗ ಮತ್ತೆ ಹಿಂಗೆ ಮೀಟ್ ಮಾಡೋಣ.
ನಮ್ಮ ವಿಡಿಯೋನ ಯಾರ್ಯಾರೆಲ್ಲ ನೋಡ್ತಾ ಇದ್ದಾರೆ ಅವ್ರಿಗೂ ಯೂಸ್ ಆಗುತ್ತೆ ನಿಮ್ಮ ಇನ್ಫಾರ್ಮೇಶನ್ ಅಂತೂ.
Thank you very much.
ಇದೇ ಥರ ಇನ್ಫಾರ್ಮೇಶನ್ ಕೊಡ್ತಾ ಇರಿ.
ಓಕೆ.
ಈ ವಿಡಿಯೋನ ಯಾರೆಲ್ಲ ನೋಡ್ತಿದ್ದೀರಿ ಅವರು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಇದೇ ಥರ ಇನ್ನೊಂದಷ್ಟು ಹೆಚ್ಚಿನ ವಿಡಿಯೋಗಾಗಿ.